ಹಲೋ ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಚಕ್ಲಿ ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ಕೊಟ್ಟಿದ್ದೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಕರ್ಜಿಕಾಯಿ ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೆ ವಿಡಿಯೋನ ಶೇರ್ ಮಾಡಿ. ನಾನು ರಮ್ಯಾ ಅಂತ ಬೆಂಗಳೂರಿಂದ ವೀಡಿಯೋಸ್ನ ಮಾಡ್ತೀನಿ. ಮೋಟಿವೇಶನಲ್ ವೀಡಿಯೋಸ್ ಹಾಗೆ daily vlogs, cooking videos, travelling videos ಎಲ್ಲ ಹಾಕ್ತಾ ಇರ್ತೀನಿ. ಸೊ ಇವಾಗ ನಾನು ಕರ್ಜಿಕಾಯಿ ಮಾಡೋದಕ್ಕೆ ಕೊಬ್ಬರಿನ ಇಲ್ಲಿ ತುರಿದು ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಡಲೆನ ಬಿಸಿ ಮಾಡಿ ಈ ರೀತಿಯಾಗಿ ದಪ್ಪ ದಪ್ಪದಾಗಿ ರುಬ್ಬಿ ಇಟ್ಕೊಂಡಿದ್ದೀನಿ. ಹಾಗೆ ಎಳ್ಳನ್ನು ಕೂಡ ಹುರಿದು ಇಟ್ಕೊಂಡಿದ್ದೀನಿ. ಬಿಳಿ ಎಳ್ಳಾದರೂ ಆಯಿತು, ಕಪ್ಪು ಎಳ್ಳಾದರೂ ಆಯಿತು. ಸೊ ನಾವು ಮನೆಯಲ್ಲೇ ಬೆಳೆದಿರೋ ಎಳ್ಳಾಗಿರೋದ್ರಿಂದ ಅದನ್ನು ವಾಶ್ ಮಾಡಿ ಆ ರೀತಿಯಾಗಿ ತೆಗೆದಿಟ್ಟಿದ್ದೀನಿ. ಇದು ಬಂದು ಕಡಲೆ ಬೀಜ, ಇದನ್ನು ಕೂಡ ಹುರಿದು ಈ ರೀತಿಯಾಗಿ ಸ್ವಲ್ಪ ತರಿ ತರಿಯಾಗಿರೋ ಥರ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸಕ್ಕರೆ, ನಮಗೆ ಸಿಹಿ ಎಷ್ಟು ಬೇಕೋ ಅಷ್ಟಕ್ಕೆ ಸಕ್ಕರೆನ ತೊಗೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಕೊಬ್ಬರಿ ಏನು ತೊಗೊಂಡಿದ್ದೀವಿ ಅದೇ ಬೌಲ್ಗೆ ತೊಗೊಂಡಿರುವಂತಹ ಕಡಲೆ ಆಗಿರಬಹುದು, ಮತ್ತು ಕಡಲೆ ಬೀಜದ ಪೌಡ್ರ್ ಆಗಿರಬಹುದು, ಎಳ್ಳು ಮತ್ತು ಸಕ್ಕರೆನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗಿರುತ್ತೆ. ನಿಮಗೆ ಫ್ಲೇವರ್ ಬೇಕು ಅಂತ ಹೇಳಿದ್ರೆ ಜಸ್ಟ್ ಒಂದು ಏಲಕ್ಕಿನ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಏಲಕ್ಕಿ ಪೌಡರ್ ಅದನ್ನು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ನೀವು ಪಿಸ್ತಾ ಮತ್ತು ಬಾದಾಮ್ ಮತ್ತು ಗೋಡಂಬಿ ಇದನ್ನು ಆಪ್ಷನಲ್ ಆಗಿ ಬಳಸ್ಕೋಬಹುದು. ನಾನು ಕಡಲೆ ಬೀಜ ಏನು ರುಬ್ಕೊಂಡಿದ್ದೀನಿ ಅದಕ್ಕೆ ಒಂದು 10-15 ಆಗುವಷ್ಟು ಬಾದಾಮನ್ನು ಕೂಡ ಬಿಸಿ ಮಾಡ್ಕೊಂಡು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಎಲ್ಲರೂ ಡ್ರೈ ಫ್ರೂಟ್ಸ್ನ ಮನೆಯಲ್ಲಿ ಇಟ್ಕೊಳ್ಳೋದಿಲ್ಲ, ಯಾಕಂದರೆ ರೇಟು ಆ ರೇಂಜಿಗೆ ಗಗನಕ್ಕೇರಿದೆ. ಸೊ ಹಾಗಾಗಿ ಇದ್ದೋರು ಹಾಕೋಬೋದು, ಇಲ್ಲ ಅಂತ ಅಂದರೆ ಕಡಲೆ ಬೀಜನ ಪುಡಿ ಮಾಡಿ ಹಾಕೋಬಹುದು. ನೋಡ್ತಾ ಇರ್ಬೋದು, ಇವಾಗ ಇದನ್ನು ನಾನು ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದೆಲ್ಲ ಮಿಕ್ಸ್ ಆದಮೇಲೆ ನಾವು ಸ್ವಲ್ಪ ಹೊತ್ತು ಇದನ್ನು ಹಾಗೆ ಬಿಟ್ಬಿಟ್ಟು ಇವಾಗ ಏನು ಮೈದಾ ಬೇಕಲ್ವಾ, ಸೊ ಮೈದಾನ ನಾವು ರೆಡಿ ಮಾಡ್ಕೊಳ್ಳೋಣ. ಮೈದಾ ನಿಮ್ಮ ಒಂದು ಎಷ್ಟು ಕ್ವಾಂಟಿಟಿ ತೊಗೊಂಡಿದ್ದೀರಾ ಅಷ್ಟಕ್ಕೆ, ಯಾಕಂದರೆ ಸ್ವಲ್ಪ ಮೈದಾನ ಅದು ಏನು ಕರ್ಜಿಕಾಯಿ ಪ್ರೆಸ್ಸಲ್ಲಿ ಹಾಕ್ತೀವಿ ಅದು ಎಕ್ಸ್ಟ್ರಾ ಎಕ್ಸ್ಟ್ರಾ ಬರ್ತಾ ಇರುತ್ತಲ್ವ. ಸೊ ಹಾಗಾಗಿ ನಾವು ಮಾಡ್ಕೊಂಡಿರೋ ಮಿಕ್ಸಿಗಿನ್ನ ಸ್ವಲ್ಪ ಕಡಿಮೆನೇ ಮೈದಾನ ಕಲಿಸ್ಕೋಬೇಕಾಗಿರುತ್ತೆ. ಈ ಮೈದಾಕ್ಕೆ ನಾನು ಜಸ್ಟು ಸ್ವಲ್ಪ ಪಿಂಚ್ ಆಫ್ ಟರ್ಮರಿಕ್ ಅಂದರೆ ಅರಿಶಿಣನ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನೀರು ಹಾಕಿ ಚೆನ್ನಾಗಿ ಸ್ವಲ್ಪ ಗಟ್ಟಿ ಹದ, ಅಂದರೆ ಚಪಾತಿ ಹದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿರಬೇಕು, ಆ ಹದಕ್ಕೆ ನಾವು ರುಬ್ಕೋಬೇಕು. ಯಾಕಂತಂದರೆ ಇವಾಗ ಪ್ರೆಸ್ಸಲ್ಲಿ ಹಾಕಿದಾಗ ಅಂಟ್ಕೋಬಾರ್ದು. ಕೆಲವೊಂದು ಪ್ರೆಸ್ಸಲ್ಲಿ ಏನು ಅಂತ ಅಂದರೆ ಅಂಟ್ಕೊಳ್ಳೋದಿಲ್ಲ, ಜಸ್ಟ್ ನಾವು ಪೌಡರ್ ಹಾಕಿರ್ತೀವಲ್ವ ಅದರಲ್ಲೇ ಹಾಗೆ ನೀಟಾಗಿ ಬರುತ್ತೆ. ಕೆಲವೊಂದಕ್ಕೆ ಜಸ್ಟ್ ಎಣ್ಣೆ ಒಂಚೂರು ಅಪ್ಲೈ ಮಾಡೋದಕ್ಕೆ ಬೇಕಾಗುತ್ತೆ. ಸೊ ನೀವು ನೋಡ್ಕೊಳ್ಳಿ ಫಸ್ಟು, ಎಣ್ಣೆ ಹಚ್ಚಿಲ್ಲ ಅಂದರೆ ಬರುತ್ತಾ ಅಥವಾ ಎಣ್ಣೆ ಹಚ್ಬೇಕಾ ಅಂತ ಹೇಳಿ ನೋಡ್ಕೊಳ್ಳಿ. ಒಂದೊಂದು ಪ್ರೆಸ್ಸು ಒಂದೊಂದು ಥರ ಇರುತ್ತೆ. ಕೆಲವೊಂದು ಪ್ಲಾಸ್ಟಿಕ್ ಪ್ರೆಸ್ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ರು ಬರುತ್ತೆ, ಹಾಗೆ ಪೌಡರ್ ಹಾಕಿದ್ರು ಬರುತ್ತೆ. ಮತ್ತು ಈ ಸ್ಟೀಲು ಈ ಥರದ್ದೆಲ್ಲ ಇರುತ್ತಲ್ವ, ಇಂಡಾಲಿಯಮ್ಮು ಆ ಥರದಕ್ಕೆಲ್ಲ ಎಣ್ಣೆ ಹಚ್ಚಬೇಕಾಗುತ್ತೆ, ಇಲ್ಲಾಂದರೆ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳಿ. ನಾನು ಇದನ್ನು ಒಂದು 5-6 ಉಂಡೆಗಳ ಥರ ಮಾಡ್ಕೊಂಡಿದ್ದೀನಿ. ಇವಾಗ ನಿಮಗೆ ತೋರಿಸೋದಕ್ಕೆ ಅಂತ ಹೇಳಿ ಇದೊಂದು 5-6 ನಾನು ರೆಡಿ ಮಾಡಿ ಇಟ್ಕೋತೀನಿ. ಸೊ ಇದಕ್ಕೆ ಸ್ವಲ್ಪ ಮೈದಾನ ಹಾಕಿ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳಿ. ಈ ಪ್ರೆಸ್ ಎಷ್ಟಿದೆ ಅಷ್ಟಕ್ಕೆ ಬರೋ ಥರ ನೀವು ಮಾಡಿಕೊಂಡ್ರೆ ಸಾಕು. ತುಂಬ ತೀರಾ ಚಪಾತಿ ಆಗ್ಲಿಕ್ಕೇನು ಹೊಸಿಬೇಕು ಅಂತ ಏನೂ ಇಲ್ಲ, ಆರಾಮಾಗಿ ಈ ರೀತಿಯಾಗಿ ಇಷ್ಟಾಗ್ಲಿಕ್ಕಾದರೆ ಸಾಕು. ನೋಡಿ, ಸ್ವಲ್ಪ ತೆಳುವಾಗಿ ಹರ್ಕೊಳ್ಳಿ. ಇಲ್ಲ ನಮಗೆ ಸ್ವಲ್ಪ ಗಟ್ಟಿಯಾಗೆ ಬರಲಿ ಅಂತ ಅಂದರೆ ಗಟ್ಟಿಯಾಗಿ ನೀವು ಹರ್ಕೊಳ್ಳಿ. ಯಾಕಂದರೆ ನಾವು ಇಟ್ಬಿಟ್ಟು ಹಾಕುವಾಗ ಸ್ವಲ್ಪ ತೆಳುವಾಗಿತ್ತು ಅಂತಂದರೆ ಅಂಟ್ಕೊಂಡ್ರೆ ಕಿತ್ತೋಗ್ಬಿಡುತ್ತೆ. ಸೊ ಅವಾಗ ಎಣ್ಣೆ ಹಾಕ್ದೆ ಎಣ್ಣೆ ಒಳಗಡೆ ಇದನ್ನೆಲ್ಲ ಬಿಟ್ಬಿಟ್ರೆ ಎಲ್ಲ ಈ ಮಿಕ್ಸ್ ಏನಿರುತ್ತೆ ಅದು ಕೆಳಗಡೆ ಬಂದುಬಿಡುತ್ತೆ, ಎಣ್ಣೆ ಎಲ್ಲ ಸ್ವಲ್ಪ ಗಲೀಜಾಗಿಬಿಡುತ್ತೆ. ಸೊ ಹಾಗಾಗಿ ಎಣ್ಣೆ ಒಳಗಡೆ ಎಲ್ಲ ಈ ಎಳ್ಳು ಕೊಬ್ಬರಿ ಕೂತ್ಕೊಂಡ್ರೆ ಎಣ್ಣೆ ಹಾಳಾಗುತ್ತೆ. ಸ್ವಲ್ಪ ಗಟ್ಟಿಯಾಗಿ ಹಾಕ್ಕೊಂಡು ಒಂದು ನಿಮಿಷ ಎಕ್ಸ್ಟ್ರಾ ಬೇಯಿಸ್ಕೊಂಡ್ರೆ ಸಾಕು. ಈ ರೀತಿಯಾಗಿ ಪ್ರೆಸ್ ಮಾಡಿ ನೋಡಿ ಫಸ್ಟ್ ಟೈಮು. ಇದು ಇಲ್ಲ ಹಾಗೆ ಬರುತ್ತೆ ಅಂತಂದರೆ ಓಕೆ, ಇಲ್ಲ ಎಣ್ಣೆ ಹಾಕ್ಕೊಂಡು ಬರುತ್ತೆ ಅಂತಂದರೆ ಎಣ್ಣೆ ಹಾಕ್ಕೊಂಡು ನೋಡಿ. ಇವಾಗ ನಾನು ಜಸ್ಟ್ ಒಂದು ಸ್ವಲ್ಪ ಎಣ್ಣೆ ಅಪ್ಲೈ ಮಾಡಿದ್ದೆ ಸೈಡ್ಸಲ್ಲಿ. ಸೊ ಹಾಗಾಗಿ ನನಗೆ ಚೆನ್ನಾಗೇ ಬಂತು. ಈ ರೀತಿಯಾಗಿ ಇದೇ ಥರ ಎಲ್ಲದನ್ನು ಕೂಡ ಮಾಡ್ಕೊಂಡ್ಬಿಡ್ತೀನಿ. ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೆ. ಹಾಗೆ ಇದರಲ್ಲಿ ಸ್ವಲ್ಪ ಕಾಯ್ದಿದೆಯಾ ಅಂತ ಹೇಳಿ ಒಂದೇ ಒಂದು ಸ್ವಲ್ಪ ಮೈದಾನ ಹಾಕಿ ಚೆಕ್ ಮಾಡಿ ನೋಡಿದೆ. ಇವಾಗ ಇದಕ್ಕೆ ಎಲ್ಲದನ್ನು ಕೂಡ ಅಂದರೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂತಹ ಕರ್ಜಿಕಾಯಿ ಮೋಲ್ಡ್ಸ್ ಏನಿದೆ ಅದನ್ನೆಲ್ಲ ಇದಕ್ಕೆ ಹಾಕ್ಬಿಡೋಣ. ತುಂಬ ಹೊತ್ತು ತಗೊಳ್ಳೋದಿಲ್ಲ, ಜಸ್ಟ್ ಒಂದು 5 ಮಿನಿಟ್ಸಲ್ಲಿ ಇದು ಆಗೋಗ್ಬಿಡುತ್ತೆ. ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಕಲರ್ ಚೇಂಜ್ ಆಗ್ತಾ ಇದ್ದರೆ ಸಾಕು. ಗೋಲ್ಡನ್ ಬ್ರೌನ್ ಬಂದ ತಕ್ಷಣ ನೀವು ಟರ್ನ್ ಮಾಡಿ ಟರ್ನ್ ಮಾಡಿ ಬೇಯಿಸ್ಕೊಳ್ಳಿ. ಒಂದೇ ಕಡೆ ಬಿಡ್ತು ಅಂತಂದರೆ ಸ್ವಲ್ಪ ಕಲರು ಡಿಮ್ ಆಗಿಬಿಡುತ್ತೆ. ಸೊ ಹಾಗಾಗಿ ಟರ್ನ್ ಮಾಡಿ ಟರ್ನ್ ಮಾಡಿ ಬೇಯಿಸ್ಕೊತಾ ಹೋಗಬೇಕಾಗತ್ತೆ. ಕರ್ಜಿಕಾಯಿ ಮಾಡೋ ಪ್ರೋಸೆಸ್ ಏನಿದೆ ಅದು ಮಿಕ್ಸ್ ಮಾಡ್ಕೊಳ್ಳೋದು, ಮೈದಾ ಹಿಟ್ಟು ಮಾಡೋದು, ಅದನ್ನೆಲ್ಲ ಮಾಡಿಟ್ಕೊಂಡ್ರೆ ಜಸ್ಟ್ ಒಂದು 10 ಮಿನಿಟ್ಸಲ್ಲಿ ನಾವು ಮಾಡ್ಕೊಂಬಿಡ್ಬೋದು. ಇಬ್ಬರಿತ್ತು ಅಂತಂದರೆ ಇನ್ನೂ ಬೇಗ ಆಗುತ್ತೆ. ಒಬ್ಬರು ಒತ್ತಿಸಿ ಅದರೊಳಗಡೆ ಮೋಲ್ಡ್ ಮಾಡಿಟ್ರೆ ಇನ್ನೊಬ್ಬರು ಆರಾಮಾಗಿ ನಿಂತ್ಕೊಂಡು ಬೇಯಿಸ್ಕೊಂಡ್ರೆ ಆರಾಮಾಗುತ್ತೆ. ಸೊ ನಾನು ಒಬ್ಬಳೇ ಇರೋದ್ರಿಂದ ಒಂದು 5 5 10 10 ಮಾಡಿಟ್ಕೊಂಡು ಮಾಡಿಟ್ಕೊಂಡು ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಇವಾಗ ಈಗ ಕರ್ಜಿಕಾಯಿ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರುವಂತಹ ಕರ್ಜಿಕಾಯಿ ರೆಡಿ ಆಯಿತು. ಹಬ್ಬ ಬಂತು ಅಂತಂದರೆ ತಿಂಡಿ ಮಾಡೋದಕ್ಕೆಲ್ಲ ಬೇಕಲ್ವಾ? ಸೊ ಹಾಗಾಗಿ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ತಪ್ಪದೆ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್.